ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನೂತನ ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿರುವ ಕೆ ಮರಿಗೌಡರನ್ನ ಅವರ ಹುಟ್ಟೂರು ಬೀರಿಹುಂಡಿಯಲ್ಲಿ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಪಟಾಕಿ ಸಿಡಿಸಿ, ನಗಾರಿ, ಬ್ಯಾಂಡ್ಸೆಟ್, ವೀರಭದ್ರ ಕುಣಿತ ಕಲಾತಂಡ ಹೀಗೆ ಹಲವು ಕಲಾತಂಡಗಳಿಂದ ಮೆರವಣಿಗೆ ಮೂಲಕ ಊರ ಮಗನನ್ನ ಸಕಲ ಗೌರವದಿಂದ ಸ್ವಾಗತಿಸಲಾಯಿತು. ನಂತರ ಊರಿನ ಒಂಬತ್ತು ಕೋಮಿಗಳ ಮುಖಂಡರು ಕೆ ಮರಿಗೌಡ ದಂಪತಿಗಳನ್ನ ಸನ್ಮಾನಿಸಿ ಹೂಮೇಳಗೈದರು. ಇಡೀ ಗ್ರಾಮಸ್ಥರು ಅವಿಸ್ಮರಣೀಯ ಕ್ಷಣಕ್ಕೆ ಸಾಕ್ಷಿಯಾದರು. ನಂತರ ರಸಮಂಜರಿ ಕಾರ್ಯಕ್ರಮ ಜರುಗಿತು. ಇದೇ ಸಂದರ್ಭದಲ್ಲಿ ಮರಿಗೌಡರ ಹಿತೈಷಿಗಳು, ಸ್ನೇಹಿತರು, ಅಭಿಮಾನಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನನ್ನ ಬೆಳವಣಿಗೆಗೆ ನಾನು ಎತ್ತರಕ್ಕೆ ಏನಾದರೂ ಬೆಳೆದಿದ್ದರೆ, ನನಗೇನಾದರೂ ಸ್ಥಾನಮಾನ ಸಿಕ್ಕಿದರೆ, ಮತ್ತು ನಾನು ನಂಬಿರ್ತಕ್ಕಂಥ ದೇವರು ಸಿದ್ದರಾಮಯ್ಯ, ನಾನು ನಂಬಿರ್ತಕ್ಕಂಥ ದೇವರು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಸಿದ್ದರಾಮಯ್ಯನವರು. ಹಾಗಾಗಿ ಸಿದ್ದರಾಮಯ್ಯನವರ ಆಶೀರ್ವಾದದಿಂದ ಅವರ ಒಂದು ನಿರ್ದೇಶನ ಮೇರೆಗೆ ಇವೆಲ್ಲವೂ ಆಗಿರ್ತಕ್ಕಂಥದ್ದು. ಹಾಗಾಗಿ ನಾನು ಇವತ್ತು ಗ್ರಾಮಕ್ಕೆ ಬಂದಂಥ ಸಂದರ್ಭದಲ್ಲಿ ಗ್ರಾಮದ ಎಲ್ಲ ಬಂಧುಗಳು, ಯುವಕರು ಮತ್ತು ಮಹಿಳೆಯರು, ಎಲ್ಲ ಮುಖಂಡರು ಸೇರಿ ನನಗೆ ಸ್ವ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಸ್ವಾಗತ ಬಯಸಿದ್ದಾರೆ. ಗ್ರಾಮದ ಎಲ್ಲರೂ ಕೂಡ ನಾನು ಅತ್ಯಂತ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಹೇಳ್ತಾ ಇದ್ರು ತುಂಬ ಜನ ನಿಮ್ಮ ಊರಿನ ಯಜಮಾನರುಗಳೆಲ್ಲ ಮಾತಾಡ್ತಾ ಇದ್ರು, ಮರಿಗೌಡ್ರಿಗೆ ಟಿಕೆಟ್ ಕೊಟ್ಟಿದ್ರೆ ಈ ಬಾರಿನೇ ಎಮ್ ಎಲ್ ಎ ಆಯ್ತಾ ಇದ್ರು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮಾತ್ರ ಬಿಡಲ್ಲ ಸರ್, ಅವ್ರನ್ನ ಎಮ್ ಎಲ್ ಎ ಮಾಡ್ಕೊಂಡು ಇದೇ ತರ ಕರ್ಕೊಂಡು ಹೋಗ್ತೀವಿ ಊರಿಗೆ ಅಂತ.
ಅದು ಅದು ಇವತ್ತು ಅಪ್ರಸ್ತುತ. ಕಾರಣ ಇಷ್ಟೇ, ನನಗೆ ಮೂಡ ಅಧ್ಯಕ್ಷ ಮಾಡಿದ್ದಾರೆ, ಜವಾಬ್ದಾರಿ ಇದೆ. ಜವಾಬ್ದಾರಿಯುತವಾಗಿ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ, ಮೈಸೂರು ನಗರಕ್ಕೆ ಏನು ಅಭಿವೃದ್ಧಿ ಮಾಡಬೇಕು ಆ ದಿಕ್ಕಿನಲ್ಲಿ ಆಲೋಚನೆ ಮಾಡ್ತೀನಿ.
ಮೂಡ ಒಳಗಡೆ ಸೇರಿಸ್ಬೇಕು ಈ ಗ್ರಾಮನ.
ಮೂಡ ಒಳಗಡೆ ಈಗಾಗಲೇ ಸಿ ಡಿ ಪಿ ಮಾಡಲಿಕ್ಕೆ ನಾನು ಪ್ರಸ್ತಾವನೆ ಮಾಡಿದ್ದೀನಿ.
ಬೇರೆ ಉಂಡಿ
ಸಿ ಡಿ ಪಿನೂ ಮಾಡ್ತೀನಿ. ಇನ್ನೂ ಕೂಡ ದೊಡ್ಡ ಮಾರ್ಗಗಳವರೆಗೆ ಸಿ ಡಿ ಪಿ ವಿಸ್ತರಣೆ ಆಗುತ್ತೆ. ಮತ್ತು ಏನು ಪೆರಿಫೆರಲ್ ವರ್ತುಲ ರಸ್ತೆ ಇದೆ, ಆ ರಿಂಗ್ ರಸ್ತೆ ಇಲ್ಲಿ ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವೆಲ್ಲನೂ ವಿಸ್ತರಣೆ ಮಾಡ್ತೀವಿ.
ring road.
ಒಟ್ಟಾರೆ ಈ ಗ್ರಾಮವನ್ನು ಇನ್ನೂ ಅಭಿವೃದ್ಧಿ ಮಾಡಿದ್ದೀನಿ. ನಾನು ಅನೇಕ ಸಾರಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನು ಬ ಸಿದ್ದರಾಮಯ್ಯ ಏನೇನು ಕೆಲಸ ಮಾಡಿಸ್ಕೊಂಡು ಎಲ್ಲನೂ ನೀನು ಮಾಡಿಕೊಟ್ಟಿದ್ದೀನಿ ಹೋಗು ಅಂತ. ಅಷ್ಟೇ ಪ್ರಮಾಣದಲ್ಲಿ ಮಾಡ್ಕೊ ಎಲ್ಲ ಸೌಲಭ್ಯ ಒದಗಿಸ್ತೀನಿ. ಇನ್ನು ಮೂಲ ಸೌಲಭ್ಯ ಅವರು ಒಳಚರಂಡಿ ಇದೆ, ಮೂಡಾದಿಂದ ಏನು ಬೇಕು ಎಲ್ಲ ಕೆಲಸಗಳನ್ನು ಕೂಡ ನಮ್ಮ ನಮ್ಮ ನನ್ನ ಗ್ರಾಮಕ್ಕೆ ಮಾಡ್ತೀನಿ.
Okay, thank you sir.
ಈ ಸಂದರ್ಭದಲ್ಲಿ ಇವತ್ತು ಹೃದಯಪೂರ್ವಕವಾಗಿ ಅವ್ರನ್ನ ಅಭಿನಂದಿಸ್ತೀನಿ. ಯಾಕೆಂದರೆ ನಾನು ಜೀವಮಾನದಲ್ಲಿ ಇದೇ ಗ್ರಾಮದಲ್ಲಿ ಹುಟ್ಟಿ ಯಾವುದೇ ಜಾತಿಯಾಗಲಿ ಯಾವುದೇ ಧರ್ಮದವ್ರಿಗಾಗಲಿ ಒಂಬತ್ತು ಕೋಮಿದೆ, ಒಬ್ಬರಿಗೂ ನೋವು ತರ್ತಕ್ಕಂಥ ಕೆಲಸ ನಾನು ಮಾಡಿಲ್ಲ. ಯಾವುದೇ ಆಸ್ತಿಯನ್ನು ಕಡೆ ಮೋಸ ಮಾಡಿ ನಾನು ಒಂದೇ ಒಂದು ಇಂಚು ಜಮೀನು ಕೂಡ ತಗೊಂಡಿಲ್ಲ. ಮತ್ತು ಜ ನಮ್ಮ ಗ್ರಾಮದ ಪರವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಹಾಗಾಗಿ ಇವತ್ತು ಗ್ರಾಮದ ಜನ ನನ್ನ ಅತ್ಯಂತ ವಿಶ್ವಾಸದಿಂದ ಕಾಣ್ತಾರೆ ಮತ್ತು ಅವ್ರ ವಿಶ್ವಾಸನ ಉಳಿಸ್ಕೊಳ್ತಕ್ಕಂಥ, ಋಣ ತೀರಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ.